ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕದ ರೈತರೇ, ಬಹಳ ದಿನಗಳಿಂದ ಪಿಎಂ ಕಿಸಾನ್ ಹಣ ಖಾತೆಗೆ ಬರಲಿಲ್ಲ ಅಂತ ಕಾಯ್ತಾ ಇದ್ದೀರಾ? ಹಾಗಿದ್ರೆ ಈಗ ಎಲ್ಲರೂ ಕಾಯುತ್ತಿದ್ದ 21ನೇ ಕಂತಿನ ಬಗ್ಗೆ ಈಗ ಹೊಸ ಅಪ್ಡೇಟ್ ಬಂದಿದೆ. ಇದೀಗ ಸರ್ಕಾರದ ಮೂಲಗಳಿಂದಲೇ ಒಂದು ಸಂತೋಷದ ಸುದ್ದಿ ಹೊರಬಂದಿದೆ. ಈ ಬಾರಿ ಯಾವ ಜಿಲ್ಲೆಗಳಿಗೆ 2000 ಮೊದಲು ಜಮಾ ಆಗುತ್ತೆ ಮತ್ತು ಯಾವ ದಿನಾಂಕಕ್ಕೆ ಹಣ ಬರಬಹುದು ಎಂಬ ಮಾಹಿತಿ ಹೊರಬಿದ್ದಿದೆ. ನಿಮ್ಮ ಜಿಲ್ಲೆಯ ಲಿಸ್ಟ್ನಲ್ಲಿ ಇದೆಯೇ ಮತ್ತು ಯಾವ ದಿನ ಹಣ ಬರುತ್ತೆ ಅಂತ ತಿಳ್ಕೊಳ್ಳೋಕೆ ಈ ವಿಡಿಯೋ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಹೌದು, ನೀವು ಓದಿದ ಟೈಟಲ್ ನಿಜ. ಮೂಲಗಳ ಪ್ರಕಾರ ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತು ಈ ಬಾರಿ ನವೆಂಬರ್ 15ರಂದು ರೈತರ ಖಾತೆಗೆ ಜಮಾ ಆಗುವ ಸಾಧ್ಯತೆ ಇದೆ. ಕರ್ನಾಟಕದ ಕೆಳಗಿನ ಜಿಲ್ಲೆಗಳಲ್ಲಿ ರೈತರಿಗೆ ಈ ಕಂತು ಮೊದಲು ಕ್ರೆಡಿಟ್ ಆಗಬಹುದು ಎಂಬ ಮಾಹಿತಿ ಇದೆ. ಹಾಗಿದ್ರೆ ಆ ಜಿಲ್ಲೆಗಳು ಬಾಗಲಕೋಟೆ, ಬಳ್ಳಾರಿ, ವಿಜಯಪುರ, ಮೈಸೂರು, ಹಾಸನ, ಶಿವಮೊಗ್ಗ, ಧಾರವಾಡ, ಬೀದರ್, ಬೆಳಗಾವಿ, ತುಮಕೂರು ಮತ್ತು ಹಾವೇರಿ. ಈ ಕಂತಿನಲ್ಲಿ ಪ್ರತಿಯೊಬ್ಬ ಅರ್ಹ ರೈತರಿಗೆ 2000 ನೇರವಾಗಿ ಬ್ಯಾಂಕ್ ಖಾತೆಗೆ ಬರುತ್ತೆ. ಇದು ವಾರ್ಷಿಕ 6000 ಸಹಾಯಧನದ ಭಾಗವಾಗಿರುತ್ತೆ. ಆದರೆ ಕೆಲವು ರೈತರಿಗೆ ಹಣ ಬಂದಿಲ್ಲದಿದ್ದರೆ ಸಾಮಾನ್ಯ ಕಾರಣಗಳು ಈ ಕೆಳಗಿನಂತಿವೆ. ಮೊದಲನೇದು, eKYC update ಆಗಿಲ್ಲ ಅಂದ್ರೆ ಅಥವಾ ಆಧಾರ್ ಬ್ಯಾಂಕ್ ಲಿಂಕ್ ತಪ್ಪಾಗಿದ್ರೆ, ನಿಮ್ಮ ಹೆಸರು ಬೆನಿಫಿಷಿಯರಿ ಲಿಸ್ಟ್ ನಲ್ಲಿ ಲಭ್ಯವಿಲ್ಲ. ಆದ್ದರಿಂದ ಈಗಲೇ ನಿಮ್ಮ ಖಾತೆಯನ್ನು ಪರಿಶೀಲಿಸಿ. ಪಿಎಂ ಕಿಸಾನ್ ವೆಬ್ಸೈಟ್ ಅಲ್ಲಿ ಅಥವಾ ನಿಮ್ಮ ಬ್ಯಾಂಕ್ ಮೂಲಕ ಖಾತೆಯ ಸ್ಥಿತಿಯನ್ನು ನೋಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.